ಆಲೂಗಡ್ಡೆ ಚಿಪ್ಸಿಗೆ ಬೇಕಾಗಿರುವ ಪದಾರ್ಥಗಳು: ಆಲೂಗಡ್ಡೆ, ಖಾರ ಪುಡಿ, ಉಪ್ಪು, ಎಣ್ಣೆ. ಈಗ ಈ ಆಲೂಗಡ್ಡೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಂಬಿಡೋಣ. ಇದನ್ನು ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಈಗ ರೌಂಡಾಗಿ ಕಟ್ ಮಾಡ್ಕೊಂಬಿಡೋಣ. ಆಲೂಗಡ್ಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ತೊಳೆದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಈ ಥರ ಒಂದು ಬ್ಲೇಡ್ ಸಿಗ್ತೈತಿ ಆಲೂಗಡ್ಡೆನ ರೌಂಡಾಗಿ ಕಟ್ ಮಾಡೋಕ್ಕೆ. ಇದರಿಂದ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಬಿಡೋಣ ಆಲೂಗಡ್ಡೆನ. ಪಾತ್ರೆಗೆ ನೀರು ಹಾಕಿ ಉಪ್ಪು ಹಾಕಿ ರೌಂಡಾಗಿ ಕಟ್ ಮಾಡಿ ಒಂದು ಐದು ನಿಮಿಷ ಈ ಉಪ್ಪು ನೀರಿನಲ್ಲಿ ಹಾಕಿಬಿಡೋಣ. ಒಂದು ಐದು ನಿಮಿಷ ಎಲ್ಲವೂ ಸಣ್ಣದಾಗಿ ತಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ. ಈಗ ಐದು ನಿಮಿಷ ಆಗಿದೆ. ಈ ನೀರನ್ನು ತಕ್ಕೊಂಡು ಇನ್ನೊಂದು ಎರಡು ಸಲ ತೊಳ್ಕೊಂಬಿಡೋಣ. ಈಗ ತೊಳೆದಿಟ್ಕೊಂಡಿನಲ್ಲ, ಇನ್ನು ಎರಡು ಸಲ ಈಗ ಈ ಥರ ಆಗ್ತವು. ಈ ನೀರು ಕೂಡ ಬಸ್ದು ಒಂದು ಒಣ ಬಟ್ಟೆ ಮೇಲೆ ಹಾಕಿ ಒರೆಸ್ಕೊಂಬಿಡೋಣ. ಇವನ್ನ ನೀರೆಲ್ಲ ಬಸ್ತಿದ್ದೀನಿ. ಇವನ್ನ ಒಣ ಬಟ್ಟೆ ಮೇಲೆ ಹಾಕಿ ಒರೆಸ್ಬಿಡೋಣ ನೀರೆಲ್ಲ. ಗಡ್ಡೆನ ಈಗ ಒಣ ಬಟ್ಟೆ ಮೇಲೆ ಹಾಕ್ತಿದ್ದೀನಿ. ಈ ಥರ ಹಾಕ್ಬಿಟ್ಟು ಒರೆಸ್ಕೊಂಬಿಡೋಣ. ಈಗ ಎಲ್ಲವೂ ಈ ಥರ ಹಾಕಿದ್ದೀನಿ. ಬಟ್ಟೆಯಿಂದ ಒರೆಸ್ಕೊಂಡು ಈಗ ಎಣ್ಣೆಗೆ ಫ್ರೈ ಮಾಡೋಣ ಈ ಚಿಪ್ಸನ್ನು. ಈಗ ಎರಡು ನಿಮಿಷ ಆಯಿತು. ಒಣ ಬಟ್ಟೆ ತೊಗೊಂಡು ಒರೆಸ್ಬಿಡೋಣ. ಈ ಥರ ಒರೆಸ್ಕೊಂಬಿಡೋಣ ಎಲ್ಲವೂ. ಎಲ್ಲವೂ ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಟ್ಟಿನಲ್ಲ ನೋಡಿ, ಫ್ರೈ ಆಗಿರೋದು. ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ ಈ ಚಿಪ್ಸನ್ನು. ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿಟ್ಟಿದ್ದೀನಿ. ಬಿಸಿ ಆಗೋಕ್ಕೆ ಒಂದು ಐದು ನಿಮಿಷ ಕಾದಿದೆ. ಐದು ನಿಮಿಷ ಆಗಿದೆ ಅಲ್ಲ, ಎಣ್ಣೆ ಕಾದಿದೆ. ನೋಡೋಣ ಎಣ್ಣೆ ಕಾದಿದೆ. ನಾನು ಎಣ್ಣೆ ಕಾದಿದೆ. ಈಗ ಒಂದೊಂದೇ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಚಿಪ್ಸನ್ನು ಹಾಕ್ಬಿಡೋಣ. ಈ ಥರ ಟರ್ನ್ ಮಾಡ್ತಾ ಫ್ರೈ ಮಾಡೋಣ ಚಿಪ್ಸನ್ನು. ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡೋಕ್ಕೆ ಹೋಗ್ಬೇಕು. ಈಗ ರೆಡಿಯಾಗಿದ್ದಾವೆ. ನೀರು ಹಾಕಿ ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ಪೂನ್ ಹಾಕೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಉಪ್ಪು ನೀರು ಹಾಕ್ಬಿಡೋಣ.
ರೆಡಿಯಾಗಿದ್ದಾವೆ. ಇದಕ್ಕೆ ಖಾರ ಪುಡಿ ಹಾಕಿ ಕಲಸಿಟ್ಕೊಂಬಿಡೋಣ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಅಂಗಡಿಯಿಂದ ತರೋ ಚಿಪ್ಸಿಗಿಂತ ಮನೆಯಲ್ಲಿ ಮಾಡಿಕೊಟ್ರೆ ಫ್ರೆಶ್ ಆಗಿ ಚೆನ್ನಾಗಿ ತಿಂತಾರೆ ಮಕ್ಕಳೆಲ್ಲ, ದೊಡ್ಡವರು ಎಲ್ಲರೂ ಇಷ್ಟ ಆಗುತ್ತೆ ಇದು ಚಿಪ್ಸು. ಸ್ವಲ್ಪ ಖಾರ ಪುಡಿ ಹಾಕಿ ಕಲಿಸ್ಬಿಡೋಣ. ಉಪ್ಪು ಆಲ್ರೆಡಿ ಹಾಕಿದ್ದೀವಲ್ಲ, ಅದಕ್ಕೆ ಈಗ ಖಾರ ಪುಡಿ ಅಷ್ಟೇ ಹಾಕಿ ಕಲಿಸ್ಬಿಡೋಣ. ಈ ಥರ ಹಾಕಿ ಈ ಥರ ಮಾಡೋಣ. ಚಿಪ್ಸು ರೆಡಿಯಾಗಿದ್ದಾವೆ. ಎಷ್ಟು ಗರಿ ಗರಿ ಇದ್ದಾವೆ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಚಿಪ್ಸು. ನೀವು ಟ್ರೈ ಮಾಡಿ ಮನೆಯಲ್ಲಿ. ಟೇಸ್ಟಿಯಾದ ಆಲೂಗಡ್ಡೆ ಚಿಪ್ಸ್ ರೆಡಿಯಾಗಿದ್ದಾವೆ. ಸರ್ವ್ ಮಾಡೋಣ. ಆಲೂಗಡ್ಡೆ ಚಿಪ್ಸ್ ರೆಡಿಯಾಗಿದ್ದಾವೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತೂ ಇನ್ನೂ ಇಷ್ಟಪಡ್ತಾರೆ. ಮನೆಯಲ್ಲಿ ಮಾಡಿರೋ ಚಿಪ್ಸ್ ಅಲ್ಲ, ಅಂಗಡಿಯಿಂದ ತಂದಿರೋದಕ್ಕಿಂತ ಇದು ಟೇಸ್ಟಿಯಾಗಿರ್ತವೆ ಮತ್ತು ಹೆಲ್ದಿಯಾಗಿ ಇರುತ್ತವೆ. ಆಲೂಗಡ್ಡೆ ಚಿಪ್ಸ್ ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿರ್ತವೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.